ಹಾಯ್, ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ಈಗಾಗಲೇ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಸೊ ಅದರ ಜೊತೆಗೆ ಈಗ ಲೋಕಸಭಾ ಎಲೆಕ್ಷನ್ ಏನಾದರೂ ಗೆದ್ದು ಬಂದ್ರೆ, ಬಿಜೆಪಿ ಮೈತ್ರಿಕೂಟ ಆದ್ರೆ, ಇಂಡಿಯಾದ ಮೈತ್ರಿಕೂಟ ಆದ್ರೆ, ಇದೀಗ mallikarjunkharge ಅವರು ಇದೀಗ ಅನ್ನಭಾಗ್ಯದಲ್ಲಿ ಉಚಿತ 5 kg ಅಕ್ಕಿ ಪಡೆಯುತ್ತಿರುವವರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಏನು ಗುಡ್ ನ್ಯೂಸ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಿದೆ. ಸೊ ಅದರಲ್ಲಿ ಒಂದು 25 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿತ್ತು. ಸೊ ಅದ್ರ ಜೊತೆಗೆ ಈಗ ಏನ್ ಮಾಡ್ತಿದೆ ಅಂದ್ರೆ ಮತ್ತೊಂದು ಗ್ಯಾರಂಟಿಯನ್ನ mallikarjunkharge ಅವರು ಇದೀಗ ಘೋಷಣೆ ಮಾಡಿದ್ದಾರೆ. ಇಂಡಿಯಾದಲ್ಲಿ ಬಿಜೆಪಿ ಮೈತ್ರಿಕೂಟ ಏನಾದ್ರೂ ಸೇರ್ಪಡೆಯಾದ್ರೆ ನಾವು ನಿಮಗೆ ಹೆಚ್ಚುವರಿಯಾಗಿ 10 kg ಅಕ್ಕಿಯನ್ನ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಏನಾಗುತ್ತೆ, ಈಗ 5 kg ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇತ್ತಲ್ವಾ, ಅದನ್ನ 10 kg ಮಾಡ್ತೀವಿ. ಸೊ ಜೊತೆಗೆ ನಿಮಗೆ ರಾಜ್ಯ ಸರ್ಕಾರದಿಂದ ಏನ್ 5 kg ಬರ್ತಾ ಇದೆ ಅದ್ರ ಜೊತೆಗೆ ಹಣನೂ ಕೂಡ ಫ್ರೀ ಆಗಿ ಕೊಡ್ತೀವಿ. ಇದಿಷ್ಟು ನಿಮಗೆ ಫ್ರೀ ಆಗಿ ಬರುತ್ತೆ. ಸೊ ನಮ್ಮನ್ನ ಗೆಲ್ಲಿಸಿ ಹಾಗೆ ಬಿಜೆಪಿ ಸರ್ಕಾರವನ್ನ ಮೈತ್ರಿಕೂಟಕ್ಕೆ ಒಪ್ಪಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಗುಡ್ ನ್ಯೂಸ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡಿಲ್ಲ ಫಾಲೋ ಮಾಡಿ, ಎಲ್ರಿಗೂ ಶೇರ್ ಮಾಡಿ.